ತಿಂಡಿ ತಿನಿಸನ್ನು ಎಲ್ಲರಿಗೂ ಹಂಚಿ ತಿನ್ನಬೇಕು. ತಮ್ಮ ಸುಖದಲ್ಲಿ ಇತರರನ್ನು ಸೇರಿಸಿಕೊಳ್ಳಬೇಕು. ಹೊರಗೆ ಹೋಗುವಾಗ ದೇವತೆಗಳಿಗೆ ನಮಸ್ಕಾರ ಮಾಡಬೇಕು ಮತ್ತು ಮನೆಯಲ್ಲಿನ ಹಿರಿಯರಿಗೆ ಎಲ್ಲಿಗೆ ಹೋಗುತ್ತಿದ್ದೇವೆ ಎಂದು ಹೇಳಿ ಹೋಗಬೇಕು. ಯಾರಿಗೂ ಚೇಷ್ಟೆ ಅಥವಾ ನಿಂದನೆ ಮಾಡಬಾರದು. ಯಾರ ಬಗ್ಗೆಯೂ ಕೆಟ್ಟದ್ದನ್ನು ಯೋಚಿಸಬಾರದು. ಯಾರಿಗೂ ನೋಯಿಸಬಾರದು.
ಸ್ನೇಹಿತರೆ, ನೋಡಿದ್ರಲ್ವಾ ಆ ಮಕ್ಕಳು ಯಾವ ರೀತಿ ಅಂದ್ರೆ ದಿನಚರಿಯನ್ನ ಹೇಗೆ ಇಟ್ಕೋಬೇಕು, ಗುರು ಗುರು ಹಿರಿಯರಿಗೆ ಹೇಗೆ ನಮಸ್ಕಾರ ಮಾಡಬೇಕು, ಹೇಗೆ ಗೌರವ ಕೊಡಬೇಕು, ನಾವ್ ಯಾವ ರೀತಿ ಮನೇಲಿ ನಡ್ಕೋಬೇಕು, ಈ ರೀತಿಯ ಸಂಸ್ಕಾರಗಳನ್ನ ನಾವು ಹೇ ಗುರು ತಂದೆ ತಾಯಿ ಆದಂತವ್ರು ನಾವು ಮಕ್ಕಳಿಗೆ ಹೇಳ್ಕೊಡ್ತೀವಿ. ಕೆಲವೊಂದ್ಸಲ ಏನಾಗುತ್ತೆ, ಕೆಲವೊಂದ್ಸಲ ಹೇಳ್ಕೊಡ್ಲಿಕ್ಕೆ ಆಗಿರಲ್ಲ. ಆದ್ರೆ ಈ ಪುಸ್ತಕದಲ್ಲಿ ಆ ಎಂತ- ಅಂ- ಅಂತಹ ಎಲ್ಲಾ ಸಂಸ್ಕಾರಗಳನ್ನ ನೀಟಾಗಿ ಅಚ್ಚ ಕನ್ನಡದಲ್ಲಿ ಮಕ್ಕಳಿಗೆ ಅರ್ಥ ಆಗೋ ರೀತಿ ಇದರಲ್ಲಿ ಮುದ್ರಣ ಮಾಡಿದ್ದಾರೆ. ನೋಡಿ, ಈ ಪುಸ್ತಕಗಳ ಬಗ್ಗೆ ಒಂದೊಂದಾಗಿ ಮಾಹಿತಿ ಕೊಡ್ತಾ ಹೋಗ್ತೀನಿ. ಈ ಪುಸ್ತಕ ನಮಗೆ ಸಿಕ್ಕಿ ಒಂದು ಐದಾರು ತಿಂಗಳಾಯ್ತು, ಆಯ್ತಾ. ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಬೇಕು ಅಂತ ಅನ್ಕೊಂಡೆ, ಸಾಧ್ಯ ಆಗಿರ್ಲ. ಸ್ನೇಹಿತರೆ, ಈ ಪುಸ್ತಕಗಳನ್ನ ಹೊರ ತಂದಿರ್ತಕ್ಕಂಥವ್ರು ಹಿಂದೂ ಜನಜಾಗೃತಿ ಸಮಿತಿಯವರು, ಆಯ್ತಾ. ಈ ಪುಸ್ತಕಗಳಲ್ಲಿ ನಿಮ್ಗೆ ಮಕ್ಕಳಿಗೆ ನೋಟ್ ಪುಸ್ತಕ ಬೇಕಲ್ವಾ? ಈಗ ಮಕ್ಕಳ ಸ್ಕೂಲಲ್ಲಿ ಮಕ್ಕಳಿಗೆ ನೋಟ್ ಪುಸ್ತಕಗಳನ್ನ ತಗೊಳ್ಳಿ ಅಂತ ಹೇಳ್ತಾರೆ. ಚಿಕ್ಕದು ಹಂಡ್ರೆಡ್ ಪೇಜು, ಚಿಕ್ಕದು ಟೂ ಹಂಡ್ರೆಡ್ ಪೇಜು, ಈ ರೀತಿ king size hundred page, two hundred page, ಮತ್ತೆ ಇನ್ನ ಬೇರೆ ಬೇರೆ ಪುಸ್ತಕಗಳಿದೆ, ನಿಮ್ಗೆ ತೋರಿಸ್ತೀನಿ ನೋಡಿ. ಪುಸ್ತಕಗಳ ವಿಶೇಷತೆ ಏನಂದ್ರೆ, ಸೇಮ್ ನಿಮ್ಗೆ ಮಾರ್ಕೆಟ್ ಅಲ್ಲಿ ಏನ್ ಸಿಗುತ್ತಲ್ಲ ಬ್ರಾಂಡೆಡ್ ಪುಸ್ತಕಗಳು ಅಥವಾ ಕಡಿಮೆ ಹೆಚ್ಚಿನ ದರದ ದರದ್ದು, ಅದೇ ರೀತಿ ರೂಲ್ಡು. ಇದು ಬಂದ್ಬಿಟ್ಟು ಪ್ರೀಮಿಯಂ ಕ್ವಾಲಿಟಿ ಪೇಪರ್ಸ್ ಇದೆಲ್ಲ ತುಂಬಾ ಚೆನ್ನಾಗಿದೆ ಪೇಪರ್ಸ್. ಇದ್ರ ಇದಿಷ್ಟೇ ಅಲ್ಲದೆ ಇನ್ನು ಬೇರೆ ಬೇರೆ ವಿಶೇಷತೆಗಳು ಅದನ್ನ ನಿಮ್ಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲನೇದಾಗಿ ಈ ಪುಸ್ತಕಗಳು ಪರಿಸರ ಸ್ನೇಹಿ ಪುಸ್ತಕ ಯಾಕೆ ಅಂತ ಹೇಳ್ತೀನಿ. ಈ ಪುಸ್ತಕಗಳನ್ನ ತಯಾರು ಮಾಡ್ಬೇಕಾದ್ರೆ ಹಿಂದೂ ಜನಜಾಗೃತಿ ಸಮಿತಿಯವರು ಮರಗಳನ್ನ ಕಡಿಯದೆ ಪುಸ್ತಕಗಳನ್ನ ತಯಾರು ಮಾಡಿದ್ದಾರೆ. ಹಾಗಾದ್ರೆ ಹೇಗ್ ತಯಾರು ಮಾಡಿದ್ರು, ಇದೇ ವಿಚಾರ ಇದೆ, ಹೇಳ್ತೀನಿ ನೋಡಿ. ಈಗ ವೇಸ್ಟೇಜ್ ಹಳೆ ಆ, ಪುಸ್ತಕಗಳು ಅಥವಾ ಹಳೆ ಹಾಳೆಗಳನ್ನ ಬಳಸಿದ್ದಾರೆ, ಮತ್ತೆ ಮರಗಳನ್ನ ಬಳಸೇ ಇಲ್ಲ ಅಂತಲ್ಲ. ನನ್ ನಾನು ಏನ್ ಅರ್ಥ ಮಾಡ್ಕೊಂಡಿದೀನಿ ಅಂತಂದ್ರೆ, ಈಗ ಸತ್ತ ಮರಗಳು ಅಂತ ಹೇಳ್ತೀವಿ. ಈಗ ಉದಾಹರಣೆಗೆ ಮನುಷ್ಯ ಸತ್ತೋದ್ಮೇಲೆ ಏನ್ ಏನಾಗುತ್ತೆ, ನಾವು ನಮ್ಮ ಅಂಗಾಂಗಗಳನ್ನ ದಾನ ಮಾಡ್ತೀವಿ. ಅದೇ ರೀತಿ ವಯಸ್ಸಾಗಿ ತನ್ನಷ್ಟಕ್ಕೆ ತಾನೇ ಬಿದ್ದಂತಹ ಮರಗಳಿಂದ ತಯಾರು ಮಾಡಿದಂತಹ ಒಂದು ಪುಸ್ತಕ ಇದು. ಜೊತೆಗೆ ಇನ್ನೊಂದೇನಂತಂದ್ರೆ, ಒಂದು ಕೆಮಿಕಲ್ ನ ಯೂಸ್ ಮಾಡ್ತಾರೆ, ಹಾನಿಕಾರಕ ಕೆಮಿಕಲ್ ಏನಂತಂದ್ರೆ ಕ್ಲೋರಿನ್. ಕ್ಲೋರಿನ್ ಅನ್ನ ಪೇಪರ್ ತಯಾರು ಮಾಡ್ಬೇಕಾದ್ರೆ ಬಳಸ್ತಾರೆ. ಅದನ್ನ ಬಳಸದೆ ತಯಾರಿಸಿದಂತಹ ಪರಿಸರ ಸ್ನೇಹಿ ಆ ಪುಸ್ತಕಗಳಿವು, ನೋಟ್ ಪುಸ್ತಕಗಳು. ಸ್ನೇಹಿತರೆ, ಇನ್ನೊಂದು ವಿಚಾರ ಏನಂತಂದ್ರೆ, ಈ ಪುಸ್ತಕಗಳು ಈಗಾಗಲೇ ಕೆಲವೊಂದು ಶಾಲೆಗಳಲ್ಲಿ ಅವರೇ ಕೊಡ್ತಾರೆ ಪುಸ್ತಕಗಳ, ನೋಟ್ ಪುಸ್ತಕಗಳನ್ನ ಅವರೇ. ಯಾಕಂದ್ರೆ ಆ ಸ್ಕೂಲ್ಗೆ ಯಾವ ರೀತಿ ಬೇಕು ಅಂತ ಅವ್ರಿಗೆ ಗೊತ್ತಿರ್ತಾ ಅವ್ರ ಅವರೇ ಅದನ್ನ ಅದೇ ಬುಕ್ಗಳನ್ನ ಕೊಡ್ತಾರೆ. ಯಾವಾಗ ಮಕ್ಕಳಿಗೆ ಅಡಿಷನಲ್ ಬುಕ್ ಬೇಕಾಗುತ್ತೋ, ಯಾವ ಸ್ಕೂಲಲ್ಲಿ ನೋಟ್ ಪುಸ್ತಕಗಳನ್ನೇ ಕೊಡಲ್ವೋ ಅಂತ ಪ- ಅಂತಹ ಸಂದರ್ಭದಲ್ಲಿ ದಯಮಾಡಿ ಈ ಪುಸ್ತಕಗಳನ್ನ ಖರೀದಿ ನಿಮ್ಮ ಮಕ್ಳು ಖರೀದಿಸಿ ನಿಮ್ಮ ಮಕ್ಕ- ಮಕ್ಕಳಿಗೆ ಕೊಡಿಸಿ. ಮತ್ತೆ ಬೆಲೆ ಬಂದ್ಬಿಟ್ಟು ನಿಮ್ಗೆ ತುಂಬಾ ದುಬಾರಿ ಏನಿಲ್ಲ. ನೀವೇನು ಹೊರಗಡೆ ಬ್ರಾಂಡೆಡ್ ನೋಟ್ ಪುಸ್ತಕಗಳನ್ನ ಕಳಿಸಿದ್ರೆ ಸೇಮ್ ಅದೇ ಬೆಲೆ ಇದೆ. ಉದಾಹರಣೆಗೆ ನಿಮ್ಗೊಂದು ಸಣ್ಣ ಉದಾಹರಣೆ ಕೊಡ್ತೀನಿ ನೋಡಿ. ಇದೊಂದು ಚ- ಚಿಕ್ಕ ನೋಟ್ ಪುಸ್ತಕ ಬೆಲೆ ಇನ್ನೂ ಇನ್ನೂರು ಪೇಜ್ ಇಂದಿದ್ದು ಎಷ್ಟಿದೆ ಅಂತಂದ್ರೆ ನಲವತ್ತು ರೂಪಾಯಿ ಇದೆ. ಆರಾಮಾಗಿ ಎಲ್ಲರೂ ಕೂಡ ಆಫರ್ಡಬಲ್, ನಾವು ಆರಾಮಾಗಿ ತಗೋ ತೆಗೆದುಕೊಳ್ಬೋದಂತದ ಬೆಲೆ ಇದೆ. ಇದು ನೂರು ಪೇಜ್ ಇಪ್ಪತ್ತೆರಡು ರೂಪಾಯಿ ಇದೆ, ಆರಾಮಾಗಿ ತಗೋಬಹುದು. ಇನ್ನು ಕಿಂಗ್ ಸೈಜ್ ಇದಿದೆಯಲ್ಲ, ನೂರು ಪೇಜಿಂದು ಮೂವತ್ತು ರೂಪಾಯಿ ಇದೆ, ಇನ್ನೂರು ಪೇಜ್ ಐವತ್ತು ರೂಪಾಯಿ ಇದೆ, ಆರಾಮಾಗಿ ನಾವು ತಗೋಬಹುದು. ಈಗ ಮುಖ್ಯ ವಿಚಾರಕ್ಕೆ ಬರ್ತೀನಿ, ಇದ್ರಲ್ಲಿ ಏನೇನಿದೆ ಅಂತೇಳಿ ನೋಡಿ. ಉದಾಹರಣೆಗೆ ಇದೊಂದು ನೋಟ್ ಪುಸ್ತಕ ತಗೊಂಡ್ರೆ ನಿಮ್ಗೆ ಈ ಮೊದಲನೇ ಪೇಜು ಆಯ್ತಾ, ಇದು ಮೇನ್ ಪೇಜು, ಅದ್ರ ಒಳಗಡೆ ಇರ್ತಕ್ಕಂಥ ಈ ಪೇಜು, ಎರಡು ಪೇಜಲ್ಲೂ ಕೂಡ ನಮ್ಮ ಭಾರತದ ಸಂಸ್ಕಾರ, ಸಂಸ್ಕೃತಿ ಮತ್ತೆ ದೇಶಭಕ್ತರು, ಆ ಧರ್ಮಪಾಲಕರು ಮತ್ತೆ ಆ, ತುಂಬಾ ಆ, ಉಪಯುಕ್ತ ಮಾಹಿತಿಗಳನ್ನ ಮುದ್ರಣ ಮಾಡಿದ್ದಾರೆ. ಇನ್ನು ಕೊನೆಯ ಪೇಜ್ಗಳಲ್ಲಿ ಈ ಪೇಜ್ ಬಂದ್ರೆ ನಿಮ್ಗೆ ಇಲ್ಲೂ ಕೂಡ ಮಕ್ಕಳು ಹೇಗಿರ್ಬೇಕು, ಇಂಟರ್ನೆಟ್ ಅನ್ನ ಹೇಗ್ ಬಳಸ್ಬೇಕು, ಈಗಿನ ಕಾಲಕ್ಕೆ ತಕ್ಕಂತೆ ಮತ್ತೆ ನಾವು ಹೇಗಿರ್ಬೇಕು. ಈಗ ಉದಾಹರಣೆಗೆ ನಿಮ್ಗೆ ನೋಡಿ, ಎರಡು ಪೇಜು ಮತ್ತೆ ಇದೊಂದು ಎರಡು ಪೇಜು ಸಂಪೂರ್ಣವಾಗಿ ನೋಡಿ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ, ರಾಣಾ ಪ್ರತಾಪ ಸಿಂಹ ಅವರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮತ್ತೆ ನೋಡಿ, ಮಕ್ಕಳೇ ಸುಸಂಸ್ಕೃತರಾಗಿ ಜೀವನ ಆನಂದಮಯಗೊಳಿಸಿ, ಅದ್ರ ಬಗ್ಗೆ ಮಕ್ಕಳಿಗೆ ಒಂದು ಮೋಟಿವೇಶನಲ್ ಸ್ಪೀಚ್ ಆಯ್ತಾ. ನೋಡಿ ಇನ್ನೊಂದು ವಿಚಾರ ನೋಡಿ, ಉದಾಹರಣೆಗೆ ನಿಮ್ಗೊಂದು ಸಣ್ಣ ಆ ಆ ವಿಚಾರವನ್ನು ಇಲ್ಲಿ ಇರ್ತಕ್ಕಂಥದ್ದನ್ನ ಹೇಳ್ತೆ, ಅವಾಗ ನಿಮ್ಗೆ ಅರ್ಥ ಆಗುತ್ತೆ ಏನಿರುತ್ತೆ ಅಂತ. ಸತ್ಯಂ ಶಿವಂ ಸುಂ ಸುಂದರಂ ಎಂಬಂತೆ ನಿಮ್ಮ ಆಚರಣೆ ಇರಲಿ. ಏನಂತಂದ್ರೆ ಸತ್ಯಂ ಅಂದ್ರೆ ಪ್ರತಿಯೊಂದು ಕೃತಿಯನ್ನು ಮಾಡುವ, ಅಂದ್ರೆ ಕೆಲಸ ಮಾಡುವಾಗ ಸತ್ಯ ಮತ್ತು ಸದಾಚರಣೆಯನ್ನು ಪಾಲಿಸಿ. ಶಿವಂ ಪ್ರತಿಯೊಂದು ಕೃತಿಯನ್ನು ಅಂದ್ರೆ ಕೆಲಸವನ್ನು ಮಾಡುವ ಮೊದಲು ದೇವರಿಗೆ ಪ್ರಾರ್ಥನೆ ಮಾಡಿದರೆ ಮತ್ತು ಕೃತಿಯು ಮುಗಿದ ನಂತರ ದೇವರು ನಮ್ಮಿಂದ ಮಾಡಿಸಿಕೊಂಡರು ಎಂದು ಕೃತಜ್ಞತೆಯನ್ನು ಅರ್ಪಿಸಿ ಅರ್ಪಿಸಿದರೆ ನಮ್ಮ ಪ್ರತಿಯೊಂದು ಕರ್ಮವು ಪವಿತ್ರವಾಗುತ್ತದೆ. ನಾವು ಮಾಡುವಂತಹ ಕೆಲಸದಲ್ಲಿ ದೇವರ ಪ್ರಾರ್ಥನೆ ಇರಲಿ ಮೊದಲು ಮತ್ತೆ ಕೊನೆಯಲ್ಲಿ ಅಂತ ಒಂದು ಅರ್ಥ. ಸುಂದರಂ ಪ್ರತಿಯೊಂದು ಕೃತಿಯನ್ನು ನಾಮ ಜಪದೊಂದಿಗೆ ತಪ್ಪಿಲ್ಲದಂತೆ ಮಾಡಿದರೆ ಅದರ ಪರಿಪೂರ್ಣತೆ ಆ ಬರುತ್ತದೆ. ನೋಡಿ, ಇದೆಷ್ಟು ಸಂಸ್ಕಾರಯುತವಾದ ಒಂದು ವರ್ಣನೆ ಇದೆ. ಸೊ ಈ ರೀತಿ ಮಕ್ಕಳು ಇದನ್ನ ಓದಿದಾಗ ಮಕ್ಕಳಲ್ಲಿ ಒಂದು ಸಾತ್ವಿಕ ಭಾವನೆ, ಸಾತ್ವಿಕ ಮನಸ್ಸು ಆ, ಮಕ್ಕಳಲ್ಲಿ ಇದಾಗುತ್ತೆ. ಈಗ ನನ್ನ ಮಗ ಓದ್ತಾ ಇದ್ದ, ಯಾವ ರೀತಿ ನಾವು ದಿನಚರಿಯನ್ನ ಇದ್ ಮಾಡ್ಬೇಕು ಅಂತೇಳಿ. ಹಾಗೆ ನೋಡಿ, ಇಂಟರ್ನೆಟ್ ಬಳಸ್ಬೇಕಾದ್ರೆ ವೈಜ್ಞಾನಿಕವಾಗಿ ಕೂಡ ಇಂಟರ್ನೆಟ್ ಅನ್ನು ಹೇಗ್ ಬಳಸ್ಬೇಕು ಅಂತ ಅದ್ರ ಬಗ್ಗೆ ಮಾಹಿತಿ ಇದೆ. ನೋಡಿ, ಇದೊಂದು ಬುಕ್ ಆದ್ರೆ ನೋಡಿ ಇಲ್ಲಿ ಚುಟುಕವಾಗಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರ ಒಂದು ವಿಚಾರವನ್ನ ಕೊಟ್ಟಿದ್ದಾರೆ. ಮಕ್ಕಳು ಇದನ್ನ ನೋಡಿದ ತಕ್ಷಣ ಆ ಅವ್ರಿಗೆ ಒಂದು ಇನ್ಸ್ಪಿರೇಷನ್ ಆಗ್ಬೇಕು, ಮೋಟಿವೇಶನ್ ಆಗ್ಬೇಕು, ಆ ರೀತಿಯ ಒಂದು ವಿಚಾರಗಳನ್ನ ಇಲ್ಲಿ ಮುದ್ರಣ ಮಾಡಿದ್ದಾರೆ. ಮತ್ತೆ ನೋಡಿ, ಮ- ಮಕ್ಕಳಿಗೆ ಶಾಲೆಯಲ್ಲಿ ಡಬ್ಬಿಯಲ್ಲಿ ಏನೇನ್ ತಗೊಂಡೋಗ್ಬೇಕು, ಯಾವ ಆಹಾರ, ಜಂಕ್ ಫುಡ್ ತಗೊಂಡು ಹೋಗ್ಬೇಕಾ, ಮನೆಯಲ್ಲಿ ತಯಾರಿಸಿದ ಆಹಾರವನ್ನ ತೆಗೆದುಕೊಂಡು ಹೋಗ್ಬೇಕಾ, ಈ ರೀತಿ.
ಅಧ್ಯಯನದ ಮೊದಲು ನಾಮಜಪವನ್ನ ಮಾಡಿ. ಈಗ ಉದಾಹರಣೆಗೆ ನಾವು ಹೇಳ್ತಾ ಇರ್ತೀವಿ ಪಾಶ್ಚಾತ್ಯ ಸಂಸ್ಕೃತಿ ನಮ್ಮದಾಗ್ಬಾರ್ದು ಅಂತೇಳಿ. ಉದಾಹರಣೆಗೆ ಪಾಶ್ಚಾತ್ಯ ಸಂಸ್ಕೃತಿ ಅಂತಂದ್ರೇನು? ನಾವ್ ಯಾರಾದ್ರೂ ಸಿಕ್ಕಿದ ತಕ್ಷಣ ಹ್ಯಾಂಡ್ ಶೇಕ್ ಮಾಡೋದಲ್ಲ, ಹಸ್ತಲಾಗ ಮಾಡಬಾರ್ದು. ಮತ್ತೆ ದಿನಾಂಕಾನುಸಾರ, ಈಗ ನನ್ನ ನಾನು ಕೂಡ ಇದನ್ನ ಹೇಳ್ತಾನೆ ಇರ್ತೀನಿ, ನಮ್ಮ ಜನ್ಮ ದಿನಾಚರಣೆಯನ್ನ ದಿನಾಂಕಾನುಸಾರ ಮಾಡಬಾರ್ದು, ನಮ್ಮ ಜನ್ಮ ತಿಥಿಯ ನಕ್ಷತ್ರದ ಪ್ರಕಾರ ಮಾಡ್ಬೇಕು ಅಂತ ಹೇಳ್ತಾ ಇರ್ತೀನಿ. ಅದನ್ನೇ ಇಲ್ಲಿ ಹೇಳಿದ್ದಾರೆ. ಮತ್ತೆ ಮೇಜು ಕುರ್ಚಿಯ ಮೇಲೆ ಕೂತು ಊಟವನ್ನ ಮಾಡಬಾರ್ದು, ನಾವು ಅದನ್ನೇ ಹೇಳ್ತಾ ಇರ್ತೀವಿ. ಹಾಯ್ ಬಾಯ್ ಎನ್ನಬೇಡಿ. ಇದನ್ನ ನಾವು ನಮ್ಮ ಮಗನ್ಗೆ ಆಲ್ರೆಡಿ ಕಲಿಸ್ತಾ ಇದೀವಿ. ನಮಗ್ ಬಂದಿರತಕ್ಕಂಥ ಇದೇ ರೀತಿಯ ಒಂದು ಪುಸ್ತಕಗಳಿಂದ ಇದೇ ರೀತಿಯ ಸಂಸ್ಕಾರನ ನಮ್ಮ ಮಗನಿಗೆ ಕಲಿಸ್ತಾ ಇದೀವಿ. ಏನೇನ್ ಮಾಡ್ಬೇಕು ನಾವು ಹಿಂದೂಗಳಾಗಿ? ಕೈ ಜೋಡಿಸಿ ವಿನಮ್ರತೆಯಿಂದ ನಮಸ್ಕಾರ ಮಾಡ್ಬೇಕು. ಮತ್ತೆ ತಿಥಿಗನುಸಾರ ಜನ್ಮದಿನ ಜನ್ಮದಿನವನ್ನ ಆಚರಿಸ್ಬೇಕು. ಚಾಪೆಯ ಮೇಲೆ ಕಾಲು ಮಡಿಚಿ ಅಂದ್ರೆ ಚಕ್ಲ ಮಕ್ಳು ಹಾಕೊಂಡು ನಾವು ಕೂತ್ಕೊಂಡು ಊಟ ಮಾಡ್ಬೇಕು. ಮತ್ತೆ ಆ ಅವ್ರನ್ನ ಬೀಳ್ಕೊಡುಗೆ ಕೊಡ್ಬೇಕಾದ್ರೆ ಯಾರ ಸ್ನೇಹಿತರು ಬಂದಾಗ ನಮಸ್ಕಾರ, ಪುನಃ ಬನ್ನಿ, ಮತ್ತೆ ಸಿಗೋಣ ಅಂತೇಳಿ ನಾವ್ ಇದನ್ನ ಆಚರಣೆ. ಸ್ನೇಹಿತರೆ, ನಾನಂತೂ ಇದನ್ನ ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀನಿ. ಎಲ್ಲರೂ ಇದನ್ನ ಬೇಕು ಅನ್ನೋದು ದಯಮಾಡಿ ಈ ರೀತಿಯ ಪುಸ್ತಕಗಳನ್ನ ಮಕ್ಕಳಿಗೆ ಕೊಡಿ. ಇದು ಸುಮಾರು ನಮ್ಮ ಹತ್ರ ಒಂದು ಒಂದಷ್ಟು ಪುಸ್ತಕಗಳನ್ನ ತರಿಸಿ ಈಗ ಆಲ್ರೆಡಿ ಮಾರಾಟ ಮಾಡ್ತಾ ಇದೀವಿ. ಆ ಯಾವುದೇ ರೀತಿಯ ಹೆಚ್ಚಿನ ಲಾಭ ಇಲ್ದೇನೆ ಇದು ದೇಶಕ್ಕೆ ಮತ್ತೆ ಒಂದು ಸಂಸ್ಥೆ ಬೆಳಿಬೇಕು ಅಂತ ಹೇಳೋ ಒಂದು ನಿಟ್ಟಿನಲ್ಲಿ ನಾವು ಮಾಡ್ತಾ ಇದೀವಿ. ಆಲ್ರೆಡಿ ಸುಮಾರು ಪುಸ್ತಕಗಳು ಸೇಲ್ ಆಗಿದೆ ನೋಡಿ. ಸುಭಾಷ್ ಚಂದ್ರ ಬೋಸ್ ಮತ್ತೆ ಭಗತ್ ಸಿಂಗ್, ಆಯ್ತಾ? ತುಂಬಾ ನೀವು ಈ ಪುಸ್ತಕಗಳನ್ನ ನೋಡ್ತಾ ಇದ್ರೆ ತುಂಬಾ ಅದ್ಭುತವಾಗಿದೆ ಪುಸ್ತಕಗಳು, ಆಯ್ತಾ? ಆ ಈ ಈ ರೀತಿ ಇದೊಂದು ಅದ್ಭುತವಾದ ಕಲ್ಪನೆಯನ್ನ hindujanajagrutisamiti ಮಾಡಿ ಈ ನೋಟ್ ಪುಸ್ತಕಗಳನ್ನು ಹೊರ ತಂದಿದ್ದಾರೆ. ದಯಮಾಡಿ ಯಾರ್ಯಾರಿಗೆ ಅಗತ್ಯ ಇದೆಯೋ, ಅಗತ್ಯ ಇದೆ ಅನ್ನೋದಕ್ಕಿಂತ ತುಂಬಾ ಅವಶ್ಯಕ ಅಂತ ಹೇಳಿ ನಿಮ್ಮ ಮಕ್ಕಳಿಗೆ ದಯಮಾಡಿ ಈಗಿನಂದ್ರೆ ಏನು, ನೀವು ಉದಾಹರಣೆಗೆ ಸ್ಕೂಲಲ್ಲಿ ಆಲ್ರೆಡಿ ನೋಟ್ ಬುಕ್ ಕೊಟ್ಟಿದ್ದಾರೆ ಅಂತಾನೆ ಇಟ್ಕೊಳ್ಳಿ, ಆಯ್ತಾ? ಈಗ ನನ್ನ ಮಗನಿಗೆ ಸ್ಕೂಲಲ್ಲಿ ನೋಟ್ ಪುಸ್ತಕಗಳು ಕೊಟ್ಟಿದ್ದಾರೆ, ಆದ್ರೆ ಅಡಿಷನಲ್ ಆಗಿ ಈಗ ಆಲ್ರೆಡಿ ಅವನು ಒಂದು ಐದಾರು ಪುಸ್ತಕಗಳನ್ನ ಇದನ್ನ ಬಳಸಿದ್ದಾನೆ. ಇದೇ ಪುಸ್ತಕಗಳನ್ನ ನಾವು ಕೊಡ್ತಾ ಇದೀವಿ, ಅವಶ್ಯಕತೆ ಇದೆ. ಹಾಗಾಗಿ ಅಡಿಷನಲ್ ಆಗಿ ಬೇಕಲ್ಲ ಅಂತವ್ರು ದಯಮಾಡಿ ಈ ಪುಸ್ತಕಗಳನ್ನು ಬಳಸಿ. ಎರಡನೇದು, ಈಗ ಯಾವ್ದೋ ಒಂದು ಆಫೀಸ್ ಇರ್ತದೆ, ಆಫೀಸಲ್ಲಿ ನಿಮ್ಗೆ ಏನೋ ನೋಟ್ ಪುಸ್ತಕ ಇರುತ್ತೆ, ದಯಮಾಡಿ ಇದನ್ನ ಬಳಸಿ. ಒಂದು ಸಂಸ್ಥೆಗೆ ನೀವು ಒಂದು ಆ ಸಹಕಾರ ಮಾಡ್ದಂಗಾಗುತ್ತೆ, ಮತ್ತೆ ವಿಚಾರಗಳನ್ನ ತಿಳ್ಕೊಂಡಂಗಾಗುತ್ತೆ. ನೀವು ನೋಡಿದವರು ಕೂಡ ಇದನ್ನ ಎಲ್ಲಿ ಸಿಗುತ್ತೆ ಅಂತ ಹೇಳಿ ತಿಳಿದು ಬಳಸುವಂತದ್ದಾಗುತ್ತೆ. ಮತ್ತೆ ಮನೆಗಳಲ್ಲಿ ಏನಾದ್ರು ನೀವು ಬರವಣಿಗೆ ಏನಾದ್ರು ಬರೀಬೇಕು ಅಂತ ದಯಮಾಡಿ ಈ ತರ ಪುಸ್ತಕಗಳನ್ನ ಬಳಸಿ ಅಂತ ಹೇಳ್ತಾ, ಆ ದೇಶ ಕಟ್ಟುವಲ್ಲಿ ನಾವು ಒಂದಷ್ಟು ನಮ್ಮ ಒಂದು ಋಣವನ್ನ ತೀರಿಸುವಂತಹ ಕೆಲಸ ಮಾಡ ಈ ನಿಟ್ಟಿನಲ್ಲಿ ಮಾಡೋಣ, ಆಯ್ತಾ? ಎಲ್ರಿಗೂ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.